ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಜಿ ಪಿ ಪಾಟೀಲ್ ನಡುವೆ ಯುದ್ಧ ಶುರುವಾಗಿದೆ. ಹಾಗಿದ್ರೆ ಈ ಒಂದು ಯುದ್ಧದಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು? ಈ ಕಡೆ ಬೃಂದ ಪಣ ತೊಟ್ಟಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕೋರ್ಟಿಗೆ ಬಂದಿದ್ದಾಳೆ ಬೃಂದ. ಭಾರ್ಗವಿ ಕೋರ್ಟಿಗೆ ಬರ್ತಿದ್ದಾಗೆ ಅವಳ ಒಂದು ಡಾಕ್ಯುಮೆಂಟ್ಸ್ ಎಲ್ಲವೂ ಕೂಡ ಗಾಳಿಗೆ ಹಾರೋಗುತ್ತೆ. ಆಗ ಅದನ್ನು ತೆಗೆದುಕೊಂಡು ಮೇಲೆ ಇಡಬೇಕಿದ್ರೆ ಜಿ ಪಿ ಪಾಟೀಲ್ ಎದುರುಗಡೆ ಬರ್ತಾರೆ. ಜಿ ಪಿ ಪಾಟೀಲ್ ಬಂದಿದ್ದೆ, ಹೋ ಕಸ ಎತ್ತುವಾಗೆ ಡಾಕ್ಯುಮೆಂಟ್ಸ್ ತಗೋತಾ ಇದೆಯಾ, ಸರಿ ಬಿಡು, ನಮ್ಮನೇಲಿ ಬಂದು ಕಸ ಗುಡಿಸು, ಹೇಗೂ ಸಂಧ್ಯಾ ಎಲ್ಲ ನಮ್ಮನೇಲಿ ಕೆಲಸ ಖಾಲಿ ಇದೆ, ಬಾ ನಾನು ನಿನಗೆ ಬೇಕಾದಷ್ಟು ಸಂಬಳ ಕೂಡ ಕೊಡ್ತೀನಿ, ಯಾಕೆಷ್ಟು ಕಷ್ಟಪಡ್ತಿದ್ಯಾ ಇಲ್ಲಿ ಅಂತ ಕೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ರೊಚ್ಚಿಗೇಳ್ತಾಳೆ ಇಲ್ಲಿ ಭಾರ್ಗವಿ ಅಂತಾನೆ ಹೇಳ್ಬೋದು. ತದನಂತರ ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡನ್ನು ಕೂಡ ಕೊಡ್ತೀನಿ, ಬಂದು ಕೆಲಸಕ್ಕೆ ಜಾಯಿನ್ ಆಗಿಬಿಡು ಅಂತ ಹೇಳ್ತಾರೆ. ಇದರಿಂದ ರೊಚ್ಚಿಗೆದಂಥ ಭಾರ್ಗವಿ, ಸರಿ ಆಯಿತು ಸರ್, ನಾನು ನಿಮ್ಮ ಹತ್ರ ಬಂದು ಕೆಲಸಕ್ಕೆ ಜಾಯಿನ್ ಆಗ್ತೀನಿ, ಸರಿ ಆಯಿತು, ಹಾಗೇನೆ ನಿಮ್ಮ ಒಂದು ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ನಾನು ಏನು ಮಾಡಲಿ ಅಂತ ಕೇಳ್ತಿದ್ದಾಳೆ. ದುಡ್ಡನ್ನು ಕೊಟ್ಟಿದ್ರಲ್ವ, ಅದನ್ನ ಏನು ಮಾಡಲಿ ಅಂತ ಕೇಳ್ತಿದ್ದಾಗೆ, ಏನು ಮಾಡ್ತೀಯ ನೀನು, ಆ ದುಡ್ಡನ್ನು ತೊಗೊಂಡಿರೋದು ಯಾತಕ್ಕೆ, ಈ ಒಂದು ಕೇಸ್ನ ಬಿಡೋದಕ್ಕಲ್ವ, ಅಂದಮೇಲೆ ಆ ಕೇಸನ್ನು ಬಿಟ್ಬಿಟ್ಟು ನಿನ್ನ ಪಾಡಿಗೆ ನೀನು ದುಡ್ಡಿಟ್ಕೊಂಡು ನಿನ್ನ ಜೀವನನ ನೀನು ನೋಡ್ಕೊ ಅಂತ ಹೇಳ್ತಿದ್ದಾರೆ. ಹೌದಾ, ಸರಿ ಆಯಿತು ಸರ್, ನನಗೂ ಕೂಡ ಒಂದು ಆಲೋಚನೆ ಬರ್ತದೆ ಅಂತ ಹೇಳಿ ಮಾತನಾಡೋಕ್ಕೆ ಶುರು ಮಾಡ್ಕೊತಿದ್ದಾಳೆ ಇಲ್ಲಿ ಭಾರ್ಗವಿ. ನನ್ನ ಹತ್ರ ಕೂಡ ದುಡ್ಡಿದೆ ಅಲ್ವಾ, ಅದನ್ನು ನಾನು ಕೂಡ ನಿಮಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ನಾನು ನಿಮಗೆ ಕೆಲಸ ಕೊಡ್ತೀನಿ, ನೀವು ನನ್ನ ಹತ್ರ ಬನ್ನಿ, ನಿಮ್ಗೆ ಎಷ್ಟು ದುಡ್ಡು ಬೇಕು ಅದನ್ನು ನಾನೇ ನಿಮಗೆ ಕೊಡ್ತೀನಿ ಅಂತ ಭಾರ್ಗವಿ ಹೇಳಿದ್ರು ಮುಖಾಂತರ ನೀನು ಯಾರ ಹತ್ರ ಮಾತಾಡ್ತಿದ್ಯಾ ಅನ್ನೋದು ನೆನಪಿದ್ಯಾ ನಿನಗೆ ಅಂತ ಕೇಳ್ತಿದ್ದಾರೆ. ಗೊತ್ತು ಸರ್, ನಾನು ಯಾರ ಹತ್ರ ಮಾತಾಡ್ತಿದ್ದೀನಿ ಅಂತ, ನೀನು ಮಾತಾಡ್ತಿರೋದು ಜಿ ಪಿ ಪಾಟೀಲ್ ಹತ್ರ ಅಂತ ಹೇಳ್ತಿದ್ದಾರೆ. ಹೌದಾ ಸರ್, ನಾನು ಕೂಡ ಅಂದ್ಕೊಂಡಿದ್ದೆ ಜಿ ಪಿ ಪಾಟೀಲ್ ಅಂತ, ಆದರೆ ಈಗ ಯಾರ ಜೊತೆ ಮಾತಾಡ್ತಿದ್ದೀನಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಗೊತ್ತಾ, ಸೊಸೆನ ಮುಂದಿಟ್ಕೊಂಡು ಈ ಒಂದು ಕೇಸ್ನ ಗೆಲ್ಲಬೇಕು ಅಂತ ಹಣದ ಆಮಿಷ ಒಡ್ಡೋಕೆ ಬರೋದು ಇಂಥದನ್ನೆಲ್ಲ ನಾನು ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ. ಜೊತೆಗೆ ಈ ರೀತಿಯೆಲ್ಲ ಕೂಡ ನೀವು ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಕೂಡ ಹೇಳ್ತಿದ್ದಾಳೆ. ಜೊತೆಗೆ ಇದೆಲ್ಲದರ ನಡುವೆ ನೀವು ಸೊಸೆನ ಇಂದ ನನ್ನನ್ನು ಲಾಕ್ ಮಾಡ್ಸೋಕೆ ನೋಡೋದು, ಅಮ್ಮನ್ನ ಬಳಸ್ಕೊಳ್ಳೋದು, ಇದೆಲ್ಲ ನಿಮಗೆ ಚಂದ ಅಂತ ಅನ್ಸತ್ತಾ? ಜೊತೆಗೆ ಡೀಲ್ ಮಾಡ್ಕೊಳ್ಳೋದು, ಹೊರಗಡೆಯಿಂದ ನೋಡೋರ್ ಕಣ್ಗೆಲ್ಲ ವೆಲ್ ಎಜುಕೇಟೆಡ್ ವೆಲ್ ಲರ್ನರ್ ಅಂತ ತೋರಿಸ್ಕೊಂಡು ಹಿಂದೆಯಿಂದ ದುಡ್ಡು ಕೊಟ್ಟು ಕೋರ್ಟಿಗೆ ಬರ್ದಿರುವ ಹಾಗೆ ಮಾಡೋದು, ಡೀಲ್ ಮಾಡೋದು, ಕೇಸ್ ಗೆಲ್ಲೋದು, ಇದೆಲ್ಲ ನಿಮ್ಮ ಕೆಲಸನ? ಈ ರೀತಿನ ನೀವು ಲಾಯರು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದೆ, ಮಾತನ್ನು ಹಿಡ್ತಾ ಇಟ್ಕೊಂಡು ಮಾತಾಡು, ನೀನು ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಜಿ ಪಿ ಪಾಟೀಲ್ ಕೆಂಡ ಕಾರ್ತಿದ್ದಾರೆ. ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಸರ್, ನಾನು ಕೋರ್ಟಿಗೆ ಬರಬಾರ್ದು ಅಂತ ನನ್ನಮ್ಮನ್ನ ಯೂಸ್ ಮಾಡಿಕೊಂಡು ದುಡ್ಡು ಕೊಟ್ಟು ನನ್ನನ್ನು ಲಾಕ್ ಮಾಡಿಸಿದ್ದು ಇದೆಲ್ಲ ನಾನು ಮರ್ತಿದ್ದೀನಿ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ, ಯಾವುದೇ ಕಾರಣಕ್ಕೂ ನೀವು ಗೆಲ್ಲೋದಕ್ಕೂ ಕೂಡ ನಾನು ಬಿಡುವುದಿಲ್ಲ. ಈ ಒಂದು ಕೇಸನ್ನು ನಾನು ಗೆದ್ದೇ ಗೆಲ್ತೀನಿ, ಕೋರ್ಟ್ಗೆ ಅಟೆಂಡ್ ಆಗೇ ಆಗ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ.
ಈ ಕಡೆ ಜಿ ಪಿ ಪಾಟೀಲ್ ಮಾತ್ರ ರೊಚ್ಚಿಗೆ ಹೇಳ್ತಿದ್ದಾರೆ, ಮರ್ಯಾದೆ ಕೊಟ್ಟು ಮಾತಾಡು ಅಂತಂದ್ರೆ ಮರ್ಯಾದೆನ ನೀವು ಈ ಕೋರ್ಟಲ್ಲಿ ನಿಮ್ಮ ಮರ್ಯಾದೆನೇ ಹರಾಜಾಗ್ಬಿಡತ್ತೆ ಅಂತ ಒಂದು ಸಿಚುವೇಶನ್ ಬಂದೇ ಬರುತ್ತೆ, ನೀವೇ ಅದನ್ನೆಲ್ಲ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ, ಏನು ಯಾಕಿಷ್ಟು ಮೆರೀತಿದ್ಯಾ, ಈ ಒಂದು ಸಣ್ಣ ಕೇಸ್ಗೆ ಇಷ್ಟೆಲ್ಲ ಬಿಲ್ಡಪ್ ಬೇಕಾಗಿದೆಯಾ ನಿನಗೆ ಅಂತ ಹೇಳ್ತಿದ್ರೆ, ಇದೇ ವಿಷಯ ನಿಮ್ಮ ಮಕ್ಳ ವಿಷಯದಲ್ಲಿ ಹಾಗಿದ್ರೆ ಇದೇ ರೀತಿ ಮಾತಾಡ್ತಿದ್ರ ಸರ್ ನೀವು, ಯಾಕೆ ನಿಮ್ಗೊಂದು ನ್ಯಾಯ ಬೇರೆ ಮಕ್ಳಿಗೆ ಇನ್ನೊಂದು ನ್ಯಾಯನ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ಹಿಡ್ತಾ ಹಿಡ್ಕೊಂಡು ಮಾತಾಡು ಭಾರ್ಗವಿ, ಮಾತನ್ನ ಹಿಡ್ತಾ ಇಡು, ಅದನ್ನ ಬಿಟ್ಟು ಈ ರೀತಿಯೆಲ್ಲ ನನ್ನ ಹತ್ರ ಮಾತಾಡೋಕೆ ಬರಬೇಡ ಅಂತಿದ್ರೆ ಇನ್ನೇಕೆ ಸರ್ ಮಾತಾಡಬೇಕು, ಕರೆಕ್ಟಾಗೆ ಮಾತಾಡಬೇಕಲ್ವ, ನಾನು ಆಡ್ತಿರೋ ಮಾತು ಕರೆಕ್ಟಾಗೇ ಇದೆ ಅಂತ ನನ್ಗೆ ಅನ್ನಿಸ್ತದೆ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ, ಈ ಕಡೆ ನೀನು ಯಾಕಿಷ್ಟು ಮೆರೀತಿದ್ಯಾ ಅಂತ ಗೊತ್ತು, ಯಾಕೆ ಆ ಒಂದು C C T V footage ನಿನ್ನ ಹತ್ರ ಇದೆ ಅಂತಾನ, ಅಷ್ಟು ಇದೆ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮೆರಿಬೇಕಾ, ಇಷ್ಟೆಲ್ಲ ಕೋರ್ಟಲ್ಲಿ ವಾದ ಮಾಡಿ ಇಷ್ಟು ವರ್ಷ ಸೋಲೆ ಕಾಣ್ತಿರೋ ನನಗೆ ಆ ಒಂದು ಫುಟೇಜಿಂದ ಈ ಒಂದು ಕೇಸನ್ನು ಸೋತೋಗ್ಬಿಡ್ತೀನಿ ಅನ್ನೋ ಭಯ ಇರತ್ತಾ? ಖಂಡಿತ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಒಂದು ಕೇಸನ್ನು ಸೋಲೋದು ಕೂಡ ಇಲ್ಲ. ಅದನ್ನು ಹೇಗೆ ಆ ನಿನ್ನ ಸಾಕ್ಷಿನ ತಲೆ ಕೆಳಗಡೆ ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಮನೆಗೆ ಭಾರ್ಗವಿ ಮನೆಗೆ ನೋಟಿಸ್ ಬಂದಿದೆ. ಆ ಒಂದು ನೋಟಿಸನ್ನು ಸೈನ್ ಮಾಡಿ ತಗೋಬೇಕು ಅಂತದಾಗೆ ಭಾರ್ಗವಿ ಅಮ್ಮಂಗೆ ಶಾಕ್ ಆಗುತ್ತೆ. ನಂತರ ಅವರೇ ಸೈನ್ ಮಾಡಿ ನೋಟಿಸನ್ನು ತಗೊಂಡಿದ್ದೆ, ಅವರ ಯಜಮಾನ್ರ ಹತ್ರ ಬಂದಿದ್ದೆ, ಯಾವುದೋ ಒಂದು ನೋಟಿಸ್ ಬಂದಿದೆ ನೋಡಿ ಸೈನ್ ಮಾಡಿ ತಗೋಬೇಕು ಅಂದರು ಅಂತದ್ದಾಗೆ, ಇದು ಶೋಕಾಸ್ ನೋಟಿಸ್, ನೀನು ಮಾಡಿರೋ ಕೆಲಸದಿಂದ ಏನಾಗಿದೆ ನೋಡು ಅಂತಿದ್ದಾರೆ. ಏನ್ರಿ ಆಯಿತು, ನನ್ನ ನಾನು ಅಂಥದ್ದು ಏನು ಮಾಡಿದೆ ಅಂದಾಗ ನೀನು ಕೋರ್ಟ್ಗೆ ಹೋಗೋದನ್ನು ತಡೆದೆ ಅಲ್ವಾ, ಅದೇ ಕಾರಣಕ್ಕೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಭಾರ್ಗವಿಗೆ. ವಿಚಾರಣೆ ಇಟ್ಕೊಂಡಿರೋ ದಿನ ಹೋಗಲಿಲ್ಲ ಅಂದರೆ ಅದು ಭಾರ್ಗವಿಗೆ ಮುಳುವಾಗತ್ತೆ, ಅದಕ್ಕೆ ಅವಳು ಉತ್ತರ ಕೊಡಬೇಕಾಗತ್ತೆ, ಅದರಿಂದಾನೇ ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು ಅಂದಾಗ ರೀ ಮಗಳ ಮೇಲಿರೋ ಪ್ರೀತಿಗೆ ಈ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಈ ರೀತಿ ಎಲ್ಲ ಆಗತ್ತೆ ಅಂತ ಗೊತ್ತಿರಲಿಲ್ಲ, ನಾನೇ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ, ನನ್ನ ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಅಂದಾಗ ಕೋರ್ಟ್ ಅಮ್ಮನ ಮಾತು ಕೇಳುತ್ತೆ ನಿನ್ನ ಸ್ಟೋರಿನ ಅಂತ ಅನ್ಕೊಂಡಿದ್ಯಾ? ಪಾಪ ಭಾರ್ಗವಿ ನಮಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ, ಆದರೆ ಯಾವತ್ತೂ ಬಿಟ್ಟು ಹೋಗಿರೋ ಆ ಮಗಳಿಗೋಸ್ಕರ ಈ ಮಗಳು ಬದುಕನ್ನೇ ಹಾಳು ಮಾಡಿಬಿಟ್ಟಿಯಲ್ಲ ಅವನ ಪೂರ್ಣ ಅಂತ ಹೇಳಿ ಇಲ್ಲಿ ಅವರ ಯಜಮಾನ್ರು ಬೈದು ಹೋಗ್ತಾರೆ. ನಂತರ ಇಲ್ಲಿ ಅವರ ನಾದ್ನಿ ಹತ್ರ ನಿಜವಾಗ್ಲೂ ನಾನು ಈ ರೀತಿ ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಭಾರ್ಗವಿ ಮತ್ತು ಬೃಂದ ಈ ರೀತಿ ಆದರೂ ಒಂದಾಗ್ಬೋದೇನೋ ಅಂತ ಅಂದ್ಕೊಂಡು ಈ ರೀತಿ ಮಾಡಿಬಿಟ್ಟೆ, ಏನು ಮಾಡಲಿ ನಾನು, ಪಾಪ ಭಾರ್ಗವಿ ಎಷ್ಟೆಲ್ಲ ಅನುಭವಿಸ್ಬೇಕಾಗಿದೆ ನನ್ನಿಂದ ಅಂತ ಅನ್ಕೋತಿದ್ದಾರೆ. ಆ ಕಡೆ ಜೆ ಪಿ ಪಾಟೀಲ್ ಬಂದಿರೋ ಶೋಕಾಸ್ ನೋಟಿಸ್ಗೆ ಏನು ಉತ್ತರ ಕೊಡ್ತೀಯಾ ಅನ್ನೋದನ್ನ ನೋಡ್ತಾ ಇರು, ನಾನು ಕೂಡ ಕಾದ್ ನೋಡ್ತಿದ್ದೀನಿ, ಏನು ಉತ್ತರ ಕೊಡ್ತೀಯಾ ನೀನು, ಮತ್ತೆ ಕೋರ್ಟಿಗೆ ಬರ್ಬೇಕಂದ್ರೆ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡ್ಬೇಕಲ್ವಾ, ಅದರಿಂದ ಅದೆಲ್ಲ ಅಂದ್ರೆ ಕೋರ್ಟ್ಗೆ ಅಟೆಂಡ್ ಆಗಕ್ಕಾಗತ್ತಾ, ನೀನು ಹೇಳು ಅಮ್ಮನ ಸ್ಟೋರಿಗಳನ್ನೆಲ್ಲ ಕೇಳ್ತಾರೆ ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ, ನನ್ನ ಅಮ್ಮನ ಸ್ಟೋರಿ ನಾನೇನು ಹೇಳೋದಿಲ್ಲ. ಹಾಗಂದು ಮಾತ್ರಕ್ಕೆ ನೀವು ನನ್ನಮ್ಮನ ಯೂಸ್ ಮಾಡಿಕೊಂಡು ಎಮೋಷ್ನಲಿ ನಮ್ಮಮ್ಮನ ಬ್ಲಾಕ್ ಮಾಡಿ ಅವ್ರ ಭಯನ ಮಿಸ್ಯೂಸ್ ಮಾಡಿಕೊಂಡು ನನ್ನ ಕೋರ್ಟ್ಗೆ ಬರ್ದೇ ಇರೋ ಹಾಗೆ ಮಾಡಿದ್ರಲ್ವ, ಅದಕ್ಕೆ ತಕ್ಕ ಉತ್ತರ ಕೊಡದೆ ಮಾತ್ರ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳಿ ಖಂಡಿತ ಕೋರ್ಟ್ಗೆ ಬಂದೇ ಬರ್ತೀನಿ, ನಿಮಗೆ ಸರಿಯಾಗಿ ಉತ್ತರ ಕೊಟ್ಟೆ ಕೊಡ್ತೀನಿ, ಸೋಲೋಕೆ ರೆಡಿಯಾಗಿ ಅಂತ ಚಾಲೆಂಜ್ ಮಾಡ್ತಾಳೆ. ಈ ಕಡೆ ಸರ್ ಇವಳ ಹತ್ರ ಏನು ಮಾತು, ನಡೀರಿ ಅಂತ ಹೇಳಿ ಅಸಿಸ್ಟೆಂಟ್ ತಮ್ಮ ಸಾಹೇಬ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ತದನಂತರ ಈ ಕಡೆ ಬೃಂದ ಹತ್ರ ಬಂದಿದ್ದೆ, ಚರಣ್ನ ನೀನು ಇಬ್ರು ಕೂಡ ಜೊತೆಯಾಗಿ ಬದುಕಿ, ನಾನು ಹೇಳಿದಾಗೆ ನಿಮ್ಮಿಬ್ರನ್ನ ಒಂದ್ ಮಾಡ್ತಿದ್ದೀನಿ ಅಂತ ಹೇಳಿ ಅಮ್ಮ ಹೇಳಿ ಹೋಗ್ತಾರೆ. ಈ ಕಡೆ ಚರಣ್ ಅಂತೂ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ನಮ್ಮಮ್ಮ ಅಪ್ಪನಿಗೋಸ್ಕರ ಈ ರೀತಿ ನಾಟಕ ಮಾಡ್ತಿದ್ದೀನಿ, ಬಟ್ ನಾನು ಎಂದೂ ಕೂಡ ನಿನ್ ಒಂದಾಗೋದಿಲ್ಲ. ಮೇಲ್ನೋಟಕ್ಕೆ ನಾನು ನಿನ್ನ ಹನಿಮೂನ್ ಕರ್ಕೊಳ್ಬೋದು, ಚೆನ್ನಾಗಿರಿಸ್ಬೋದು, ಬಟ್ ಯಾವುದೇ ಕಾರಣಕ್ಕೂ ನೀನು ನಾನು ದೂರನೇ ಇರ್ತೀವಿ ಅಂತ ಹೇಳಿದಾಗ ಭಾರ್ಗವಿ ಮದುವೆ ಆಗಿದ್ದಾಳೆ, ಈಗಲೂ ಯಾಕೆ ರೀತಿ ಆಡ್ತಿದ್ಯಾ ಅಂತ ಬೃಂದ ಹೇಳೋದಕ್ಕೆ ನನಗೆ ನಂಬಿಕೆ ಬರ್ತಿಲ್ಲ, ನೀನೇ ಹೇಳ್ಕೊಟ್ಟು ಮಾಡಿಸಿರ್ಬಹುದಲ್ವಾ ಅಂದಾಗ ನಿನ್ಗೇನು ಮಾಡಿದ್ರೆ ನೀನು ಬದಲಾಗ್ತೀಯಾ, ನನ್ನನ್ನು ಕ್ಷಮಿಸ್ತೀಯಾ ಅಂತ ಬೃಂದ ಕೇಳ್ಕೊತಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ ಚರಣ್. ನಂತರ ಇದಕ್ಕೆಲ್ಲ ಕಾರಣ ಭಾರ್ಗವಿ, ನಿನಗಂತೂ ತಕ್ಕ ಉತ್ತರ ಕೊಟ್ಟೆ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನಿನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡುವುದಿಲ್ವ ಅಂತ ಹೇಳಿ ಬೃಂದ ತನಗೆ ತಾನೇ ಶಪಥ ಮಾಡ್ಕೋತದಾಳ. ತದನಂತರ ಇತ್ತ ಕಡೆ ಬೃಂದ ಅಮ್ಮನ ಭೇಟಿ ಮಾಡಬೇಕು ಅಂತ ಒಂದು ಕೆಫೆಡಿಗೆ ಕರೆದಿದೆ. ಅಮ್ಮ, ನನ್ನ ಬದುಕು ಸರಿ ಹೋಗಬೇಕು ಅಂದರೆ ಅದು ಭಾರ್ಗವಿ ಕೋರ್ಟ್ಗೆ ಹೋಗದೆ ಇದ್ರೆ ಮಾತ್ರ ನಮ್ಮ, ದಯವಿಟ್ಟು ನನ್ನ ಎಲ್ಲ ಕೂಡ ನಿನ್ನ ಕೈಲೇ ಇದೆ ಅಮ್ಮ ಅಂತ ಹೇಳ್ತಿದ್ರೆ ಆ ಕಡೆ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅಡ್ಡ ಕತ್ರಿಗೆ ಸಿಕ್ಕಾಕೊಂಡಂಗಾಗಿದೆ. ಆ ಕಡೆ ಜಿ ಪಿ ಪಾಟೀಲ್ ಅಮ್ಮ ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ. ಅಮ್ಮ ಏನಾಯಿತು ಅಂತ ನಿಮಗೂ ಕೂಡ ಗೊತ್ತದೆ ಅಲ್ವಾ, ಕೋರ್ಟ್ಗೆ ಹೋಗೋಕ್ಕಾಗಲಿಲ್ಲ ನನ್ನಿಂದ ಅಂದಾಗ ಖಂಡಿತ ನೀನು ಗೆದ್ದೆ ಗೆಲ್ತೀಯ ಅಮ್ಮ, ನ್ಯಾಯ ನಿನ್ನ ಪರ ಇದೆ ಅಂತ ಹೇಳ್ತಿದ್ದಾರೆ. ಖಂಡಿತ ಅಮ್ಮ ನ್ಯಾಯ ನನ್ನ ಪರನೇ ಇದೆ, ಆದರೆ ನಿಮ್ಮ ಮಗ ಮಾಡಿರೋ ಪಿತೂರಿಗೆ ಇವತ್ತು ನಾನು ಕೋರ್ಟ್ಗೆ ಹೋಗೋಕ್ಕಾಗಿಲ್ಲ, ಹಾಗಂದ ಮಾತ್ರಕ್ಕೆ ಹೋಗದೆ ಕೂಡ ಇರುವುದಿಲ್ಲ, ಖಂಡಿತ ಕೋರ್ಟ್ಗೆ ಹೋಗಿದ್ದೆ ನಿಮ್ಮ ಮಗಂಗೆ ಉಪ್ಪು ತಿಂದಿರೋರ್ಗೆ ನೀರು ಕುಡಿಸೇ ಕುಡಿಸ್ತೀನಿ ಅಂತಂದ್ರೆ ಆ ಕಡೆ ಜೆ ಪಿ ಪಾಟೀಲ್ ದಗ ದಗಿಸ್ತಿದ್ದಾರೆ.